ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಮತ್ತೊಂದು ವಿಶೇಷವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದು ನಿಲ್ತಾ ಇದ್ದೀನಿ. ವಿಶೇಷವಾದ ಮಂತ್ರದೊಂದಿಗೆ ನಾನು ನಿಮ್ಮ ಮುಂದೆ ಬಂದು ನಿಲ್ತಾ ಇದ್ದೀನಿ. ಮನುಷ್ಯನಿಗೆ ಎಲ್ಲರಿಗೂ ಅಷ್ಟೇ, ನಮ್ಮ ಎಲ್ಲ ಆಸೆಗಳು ಮತ್ತು ನಾವೇನು ಅಂದ್ಕೊಂಡಿದ್ದೀವೋ ಆ ಕಾರ್ಯಗಳೆಲ್ಲ ಈಡೇರಬೇಕು ಅಂತ ಹೇಳಿಬಿಟ್ಟು ಬಯಕೆ ನಮ್ಮೆಲ್ಲರಿಗೂ ಇರುತ್ತೆ. ಹಾಗಾಗಿ ಅದಕ್ಕಾಗಿ ಒಂದು ವಿಶೇಷವಾದ ಮಂತ್ರವನ್ನು ನಾನು ನಿಮಗೆ ಹೇಳ್ಕೊಡ್ಲಿಕ್ಕೆ ಬಂದಿದ್ದೀನಿ. ಆ ಮಂತ್ರ ಹೀಗೆ ಬರುತ್ತೆ, ಸರ್ವ ಕಾರ್ಯ ಸಿದ್ಧಿ ಮಂತ್ರ ಅಂತ ಹೇಳಿಬಿಟ್ಟು ಅದರ ಹೆಸರು. ಈ ಮಂತ್ರವನ್ನು ಕಡೆ ಪಕ್ಷ ನಾವು ದಿನಕ್ಕೆ ಒಮ್ಮೆ ಒಮ್ಮೆ ಆದರೂ ಸರಿ ಅಥವಾ ತ್ರಿಕಾಲವಾದರೂ ಸರಿ 21 ಬಾರಿ ಅಥವಾ 108 ಬಾರಿ ಜಪ ಮಾಡೋದ್ರಿಂದ ನಾವೇನು ಅಂದ್ಕೊಂಡಿದ್ದೀವೋ ಆ ಕಾರ್ಯ ಖಂಡಿತ ಈಡೇರುತ್ತೆ. ಈ ಮಂತ್ರ ಹೀಗೆ ಬರುತ್ತೆ: ಓಂ ಐಂ ಹ್ರೀಂ ಹನುಮತೆ ರಾಮದೂತಾಯ ಲಂಕಾ ವಿಧ್ವಂಸನಾಯ ಕಿಲಿಕಿಲಿ ಭೂಭುಕ್ಕರೇಣ ವಿಭೀಷಣಾಯ ಹನುಮದೇವಾಯ ಓಂ ಹ್ರೀಂ ಹ್ರೌಂ ಹ್ರಾಂ ಫಟ್ ಸ್ವಾಹ. ಓಂ ಐಂ ಹ್ರೀಂ ಹನುಮತೆ ರಾಮದೂತಾಯ ಲಂಕಾ ವಿಧ್ವಂಸನಾಯ ಕಿಲಿಕಿಲಿ ಭೂಭುಕ್ಕರೇಣ ವಿಭೀಷಣಾಯ ಹನುಮದೇವಾಯ ಓಂ ಹ್ರೀಂ ಹ್ರೌಂ ಹ್ರಾಂ ಫಟ್ ಸ್ವಾಹ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಓಂ ಐಂ ಹ್ರೀಂ ಹನುಮತೆ ರಾಮದೂತಾಯ ಲಂಕಾ ವಿಧ್ವಂಸನಾಯ ಕಿಲಿಕಿಲಿ ಭೂಭುಕ್ಕರೇಣ ವಿಭೀಷಣಾಯ ಹನುಮದೇವಾಯ ಓಂ ಹ್ರೀಂ ಹ್ರೌಂ ಹ್ರಾಂ ಫಟ್ ಸ್ವಾಹ. ಆಗಲೇ ಹೇಳ್ದಂಗೆ 3 ಬಾರಿ ಅಥವಾ ನಾವು ತ್ರಿಕಾಲದಲ್ಲಿ 3 ಬಾರಿ ಅಂತ ಹೇಳಿದ್ರೆ ತ್ರಿಸಂಧ್ಯೆಗಳಲ್ಲಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. 21 ಬಾರಿ ಅಥವಾ 108 ಬಾರಿ ಅಥವಾ ತ್ರಿಸಂಧ್ಯೆಗಳಲ್ಲಿ ಆಗದೇ ಇದ್ದ ಪಕ್ಷದಲ್ಲಿ ಕಡೆ ಪಕ್ಷ ಒಮ್ಮೆ ಆದರೂ ಇದನ್ನು ಜಪ ಮಾಡೋದ್ರಿಂದ ಖಂಡಿತ ನೀವೇನು ಅಂದ್ಕೊಂಡಿದ್ದೀರೋ ಆ ಕಾರ್ಯಗಳೆಲ್ಲ, ನಿಮ್ಮ ಆಸೆಗಳು ಮತ್ತು ನೀವು ಮನಸ್ಸಲ್ಲಿ ಏನು ಹೇಳ್ಕೊಂಡಿದ್ದೀರೋ, ಏನು ಕೇಳ್ಕೊಳ್ತಾ ಇದ್ದೀರೋ ಆ ಭಗವಂತನಲ್ಲಿ ಮೊರೆ ಹೋಗ್ತಾ ಇರ್ತೀವಿ. ಅದನ್ನು ಮನನಲ್ಲೇ ಕೂತು ಈ ಮಂತ್ರವನ್ನು ಜಪ ಮಾಡೋದ್ರಿಂದ ಖಂಡಿತ ನಿಮಗೆ ಅದರ ಫಲ ಖಂಡಿತ ಸಿಗತ್ತೆ. ಶೀಘ್ರವೇ ಅದರ ಫಲ ನೀವು ಪಡಿತೀರಾ. ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಗತ್ತೆ, ಆಯಿತಾ? ಈ ಮಂತ್ರ ಹಾಗೆಯೇ ಈ ಮಂತ್ರದಲ್ಲಿ ಮತ್ತೊಂದು ವಿಶೇಷತೆ ಇದೆ. ಅದೇನಂತ ಹೇಳಿದ್ರೆ ಹನುಮಂತೇ ರಾಮದೂತಾಯ ಅಂತ ಹೇಳಿಬಿಟ್ಟು ಬಂದಿದೆ. ಹನುಮಂತನ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಹನುಮದೇವರು ಜಯಕ್ಕೆ ಮತ್ತೊಂದು ರೂಪ ಆಗಿದ್ದಾರೆ. ಹಾಗಾಗಿ ಅವರ ಇದು ಜಯಕ್ಕೆ ಮತ್ತೊಂದು ನಿದರ್ಶನ ಕೂಡ ಇದೆ. ಲಂಕಾ ದಹನವೇ, ಅವರು ಮಾಡಿರ್ತಕ್ಕಂಥ ಲಂಕಾ ದಹನವೇ ಆಗಿರಲಿ, ಮತ್ತು ಅಶೋಕವನದಲ್ಲಿ ಹೋಗಿ ಸೀತಾಮಾತೆಯನ್ನು ಸಂದರ್ಶಿಸಿದ್ದೇ ಆಗಲಿ, ಮತ್ತು ಸೀತಾಮಾತೆಯನ್ನು ವಾಪಸ್ಸು ತಂದಿದ್ದೇ ಆಗಲಿ, ಇದೆಲ್ಲವೂ ರಾಮಾಯಣದಲ್ಲಿ ಉಲ್ಲೇಖವಾಗಿರೋದ್ರಿಂದ ಹನುಮದೇವರ ಶಕ್ತಿ ಎಂಥದ್ದು ಅಂತ ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಮಂತ್ರವನ್ನು ಜಪಿಸೋದ್ರಿಂದ ಖಂಡಿತ ನಮಗೆ ಜಯ, ಹನುಮದೇವರು ನಮಗೆ ಜಯವನ್ನು ತಂದು ಕೊಡ್ತಾರೆ. ಮತ್ತು ನಮ್ಮೆಲ್ಲ ಕಾರ್ಯಗಳನ್ನು, ನಮ್ಮೆಲ್ಲ ಆಸೆಗಳನ್ನು, ಮತ್ತು ನಾವೇನು ಅಂದ್ಕೊಂಡಿದ್ದೀವೋ ಅದೆಲ್ಲ ಕಾರ್ಯಗಳು ಈಡೇರುತ್ತವೆ. ಖಂಡಿತ ಈ ಮಂತ್ರವನ್ನು ಜಪಿಸಿ ನೀವು ಅದರ ಉಪಯೋಗವನ್ನು ಪಡೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಲೈಕ್ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ ನೀವು. ಹಾಗೆಯೇ ನನಗೆ ಕಾಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಮಾಡೋದ್ರಿಂದ ನನಗೆ ಮತ್ತಷ್ಟು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ನಮಸ್ಕಾರ ಎಲ್ಲರಿಗೂ.